ಸೊ ಅದಕ್ಕೆ ಫಸ್ಟು ಈ ಥರ ಚಿಕನ್ ಎಲ್ಲ ಚೆನ್ನಾಗಿ ತೊಳ್ಕೊಂಡು 1.5 kg ಎಷ್ಟಿದೆ ಚೆನ್ನಾಗಿ ವಾಶ್ ಮಾಡ್ಕೊಂಡು ಉಪ್ಪು ಹಾಕಿ ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ವಾಶ್ ಮಾಡಿ ಇಟ್ಕೋಬೇಕು. ಸೊ ಈ ಥರ ಅದನ್ನೇ ಜಿಟ್ಟು ಜಿಟ್ಟು ಅಂತಾರಲ್ಲ, ಇದು ಜಿಟ್ಕೊಳ್ಳಿ, ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟಿಯಾಗಿರುತ್ತೆ. ಸೊ ಸ್ವಲ್ಪ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೋಬೇಕು. ಅದ ನಂತರ ಇದೆಲ್ಲ ಚೆನ್ನಾಗಿ ವಾಶ್ ಮಾಡ್ಕೊಂಡಿರೋದು ಇದ್ರೊಳಗಡೆ ಎಲ್ಲ ಚೆನ್ನಾಗಿ ಹಾಕಬೇಕು. ಚೆನ್ನಾಗಿ ಇಷ್ಟು ಹಾಕಿ ನೀರಿರಬಾರ್ದು, ಚೆನ್ನಾಗಿ ಈ ಥರ ಇದು ಮಾಡಿಕೊಂಡು ನೀರೆಲ್ಲ ಹಾಕಿ ನಂತರ ನೀರು ತೆಗೆದ್ಬಿಟ್ಟು ಉಪ್ಪು ಹಾಕಬೇಕು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಸೊ ಈ ಮೂಳೆ ಕೋಳಿ ಸಾರು ಅಂದರೆ ತುಂಬ ಅಂದರೆ ನಾರ್ಮಲ್ ಬಾಯ್ಲರ್ ಕೋಳಿಗೆ ನಾವು ಚಿಕನ್ ಸಾಂಬಾರಿಗೆ ಏನು ಕೂಗ್ಸೋವಂಥದ್ದಿಲ್ಲ, ಅದಾಗದೇ ಬೆಂದೋಗುತ್ತೆ. ಸೊ ಇದು ಸ್ವಲ್ಪ ಗಟ್ಟಿ ಇರೋದ್ರಿಂದ ಬೇಗ ಬೇಯೋಲ್ಲ, ಕುಕ್ಕರ್ ಹಾಕ್ಲೇಬೇಕಾಗುತ್ತೆ. ಕುಕ್ಕರ್ ಹಾಕಿ ಒಂದು 4ರಿಂದ 5 ವಿಸಿಲು ಕೂಗಿಸ್ಕೋಬೇಕಾಗುತ್ತೆ. ಸೊ ಚೆನ್ನಾಗಿ ಇದನ್ನು ಫ್ರೈ ಆಗಬೇಕು. ಇದು ನೀರಿರುತ್ತಲ್ಲ, ನೀರೆಲ್ಲ ಹಿಮ್ರಬೇಕು. ಹಿಮ್ರೋವರೆಗೂ ಇದನ್ನು ಲೋ ಫ್ಲೇಮ್ ಮಾಡಿ ಬಿಟ್ಟು ಮುಚ್ಚಿಬಿಡಿ. ನೆಕ್ಸ್ಟು ಇದಕ್ಕೆ ರುಬ್ಕೊಳ್ಳೋಕೆ ಏನೇನು ಬೇಕು ಅಂತ ನೋಡೋಣ ಬನ್ನಿ.
ಸೊ ನಾನು ಇಲ್ಲಿ 3 ಈರುಳ್ಳಿ ತೊಗೊಂಡಿದ್ದೀನಿ. ಸಣ್ಣದಾದರೆ 3 ತೊಗೊಳ್ಳಿ, ದಪ್ಪದಾದರೆ 2 ತೊಗೊಳ್ಳಿ ಸಾಕು. ಆಮೇಲೆ 2 ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ. ಮತ್ತು 2 ಇಂಚಷ್ಟು, 2ರಿಂದ 3 ಇಂಚಷ್ಟು ಚಕ್ಕೆ ತೊಗೊಂಡಿದ್ದೀನಿ. ಒಂದು 5ರಿಂದ 6 ಲವಂಗ, ಮತ್ತು ಬೆಳ್ಳುಳ್ಳಿ, ಮತ್ತು ಒಂದು ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಗುಂಟೂರು ಮೆಣಸಿನ್ಕಾಯಿ, 3 ಥರ ಮೆಣಸಿನ್ಕಾಯಿನೂ ತೊಗೊಂಡಿದ್ದೀನಿ. ಸೊ ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನ, ಮತ್ತು ಅದೇ ಹೇಳಿದ್ನಲ್ವ ಈರುಳ್ಳಿ, ಮತ್ತು ಹುರ್ಗಡ್ಲೆ ಒಂದು 2 ಸ್ಪೂನ್ ಅಷ್ಟು ಹುರ್ಗಡ್ಲೆ ತೊಗೊಂಡಿದ್ದೀನಿ. ಇಷ್ಟನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ನಾವು ಏನು ಫ್ರೈ ಏನಕ್ಕೆ ಮಾಡ್ಕೊತೀವಿ ಅಂತಂದರೆ ಆದಷ್ಟು ಅದು ಹಸಿ ಸ್ಮೆಲ್ಲು ಹೋಗ್ಬಿಡುತ್ತೆ ಖಾರದ್ರಲ್ಲಿ. ಸೊ ಬೇಗ ಆಗಿಬಿಡುತ್ತೆ ಸಾರು ಅನ್ನೋ ಒಂದು ದೃಷ್ಟಿಯಿಂದ ನಾವು ಚೆನ್ನಾಗಿ ಫ್ರೈ ಮಾಡ್ಕೊತೀವಿ. ತುಂಬಾ ಟೇಸ್ಟಿಯಾಗಿರುತ್ತೆ, ನೀವು ಟ್ರೈ ಮಾಡಿ ನೋಡಿ. ನಾನು ಮೊದಲೆಲ್ಲ ಹಾಗೆ ರುಬ್ಕೊತಾ ಇದ್ದೆ. ಸೊ ಇದು ನಮ್ಮ ಅಜ್ಜಿ ಹೇಳ್ಕೊಟ್ಟಿದ್ದು, ಈ ಥರ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಮೂಳೆ ಕೋಳಿ ಸಾರಿಗೆ ಅಂತ. ಸೊ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಹುರ್ಕೊಂಡ್ರೆ ಆಗಿನ ಕಾಲದಲ್ಲೂ ಅಷ್ಟೆಲ್ಲ ಹುರ್ಕೊತಾಯಿದ್ರು. ಹುರ್ಕೊಂಡು ನಾವು ಈಗ ಚಟಪಟ ಚಟಪಟ ಅಂತ ಮಿಕ್ಸಿ ಮಾಡಿಬಿಡ್ತೀವಿ. ಬಟ್ ಆವಾಗ ಮಿಕ್ಸಿ ಇಲ್ಲ, ರುಬ್ಬೋ ಕಲ್ಲಿತ್ತು, ಅದ್ರಲ್ಲಿ ರುಬ್ತಾ ಇದ್ದಿದ್ದು. ತುಂಬ ಟೇಸ್ಟಿಯಾಗಿರುತ್ತೆ. ಅಷ್ಟಿಲ್ದಿದ್ರೂ ಒಂದು ತಕ್ಕ ಮಟ್ಟಿಗೆ ಬರುತ್ತೆ ಸಾರು, ತುಂಬ ಟೇಸ್ಟಿಯಾಗಿ ಇರುತ್ತೆ. ಈಗಿನ ಕಾಲಕ್ಕೆ ತಕ್ಕದಂಗೆ ಇರುತ್ತೆ. ತಿಂದು ನೋಡಿ, ಚೆನ್ನಾಗಿರುತ್ತೆ.
ನಾನು ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಈರುಳ್ಳಿ ಅದೆಲ್ಲ ಇತ್ತಲ್ಲ ಅದೆಲ್ಲ ಚೆನ್ನಾಗಿ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಸೊ ನೀವು ಫ್ರೈ ಮಾಡ್ಕೊಳ್ಳಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಈ ವಿಡಿಯೋನ ಫುಲ್ ಕಂಪ್ಲೀಟಾಗಿ ವಾಚ್ ಮಾಡಿ. ಸೊ ನೀವು ಸ್ಕಿಪ್ ಮಾಡಿಬಿಟ್ರೆ ಗೊತ್ತಾಗಲ್ಲ ನಾನು ಏನೇನು ಐಟಮ್ ಹಾಕ್ಕೊಂಡಿದ್ದೀನಿ ಅಂತ. ಸೊ ಆದಷ್ಟು ಸ್ಕಿಪ್ ಮಾಡದೆ ನನ್ನ ವೀಡಿಯೋನ ನೋಡಿ ಪ್ರೋತ್ಸಾಹಿಸಿ, ನನ್ನ ಚಾನಲ್ನ ಬೆಳೆಸಿ ಅಂತ ನಿಮ್ಮ ಹತ್ರ ನಾನು ವಿನಂತಿಸಿಕೊಳ್ತಾ ಇದ್ದೀನಿ. ದಯವಿಟ್ಟು ನನ್ನ ಚಾನಲ್ನ ಇಂಪ್ರೂವ್ ಆಗೋಕ್ಕೆ ನಿಮ್ಮದೆಲ್ಲ ಹೆಲ್ಪು ಸಹಕಾರ ಬೇಕು. ಆದ್ದರಿಂದ ನಿಮ್ಮೊಟ್ಟಿಗೆ ನಾನು ಕೇಳ್ಕೊತಾ ಇದ್ದೀನಿ. ಮತ್ತು ಈ ಥರ ಚೆನ್ನಾಗಿ ಫ್ರೈ ಆಗಬೇಕು ಇದು. ತೆಂಗಿನಕಾಯಿ ಅರ್ಧ ಕಪ್ಪಷ್ಟು ತೆಂಗಿನಕಾಯಿ ತೊಗೋಬೇಕು. ನಾನು ಅದು ಮರ್ತೋದೆ ನಿಮ್ಗೆ ಹೇಳೋದು. ತೆಂಗಿನಕಾಯಿ ಮತ್ತು ಕೊನೆಗೆ ನಾನು ತೊಗೊಂಡಿದ್ದೀನಿ 1.5 ಸ್ಪೂನಷ್ಟು ಧನಿಯಾ ಪೌಡ್ರ್ ಅಷ್ಟೇ. ಇದು ಚೆನ್ನಾಗಿ ಫ್ರೈ ಆದಮೇಲೆ ನಾವು ಧನಿಯಾ ಪೌಡರ್ನ ಹಾಕ್ಕೋಬೇಕು. ನೋಡಿ, ಹಾಕ್ಕೊತಾ ಇದ್ದೀನಿ 1.5 ಸ್ಪೂನಷ್ಟು. ಆ್ಯಕ್ಚುಲಿ ನಾನು ಅದು ಸಪ್ರೇಟ್ಲಿ ಕಪ್ಪಲ್ಲಿ ತೆಗೆದಿಟ್ಕೋಬೇಕಿತ್ತು, ಮರೆತ್ಬಿಟ್ಟಿದ್ದೆ. ಸೊ ಅದಕ್ಕೆ ಬಾಕ್ಸ್ ಸಮೇತನೇ ತೋರಿಸ್ತಾ ಇದ್ದೀನಿ, ಬಾಕ್ಸ್ ಅಂದರೆ ಏನು ಅಂದ್ಕೋಬೇಡಿ. 1.5 ಸ್ಪೂನಷ್ಟು ಧನಿಯಾ ಪೌಡ್ರ್ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮೇಯ್ನ್ ಏನಂದರೆ ಧನಿಯಾ ಪುಡಿ ಹಾಕುವಾಗ ಫುಲ್ಲು ಲೋ ಅಲ್ಲ, ಸ್ಟವ್ ಆಫ್ ಮಾಡಿಬಿಡಿ. ಸ್ಟವ್ ಆಫ್ ಮಾಡಿ ಬಿಸಿ ಇರುತ್ತಲ್ಲ ಅದರಲ್ಲೇ ಹಾಕಿ ಮಾಡಿ, ಇಲ್ಲಾಂದರೆ ಒಂಥರ ಸೀದಿರೋ ಸ್ಮೆಲ್ ಬಂದುಬಿಡುತ್ತೆ, ಸಾರು ಚೆನ್ನಾಗಾಗಲ್ಲ. ಅದು ಫ್ರೈ ಏನೂ ಆಗಲ್ಲ. ಎಲ್ಲ ಆಫ್ ಮಾಡಾದ್ಮೇಲೆ ಬಿಸಿ ಇರುತ್ತಲ್ಲ ಆವಾಗಲೇ ಫ್ರೈ ಮಾಡಿ ಧನಿಯಾ ಪೌಡ್ರ್ ಹಾಕ್ಕೊಂಡು ಅದನ್ನು ಮತ್ತೆ ಸ್ವಲ್ಪ ಹೊತ್ತು ಬಿಟ್ಟು ಹಾರಬೇಕು. ಮಿಕ್ಸಿ ಹಾಳಾಗ್ಬಿಡುತ್ತೆ ಜಾರು. ರುಬ್ಕೊಳ್ಳಿ, ನೀರು ಹಾಕಿ ಸ್ವಲ್ಪ ನುಣ್ಣಗೆ ರುಬ್ಕೋಬೇಕು, ತುಂಬ ಟೇಸ್ಟಿಯಾಗಿರುತ್ತೆ ಸಾರು. ಮತ್ತು ಇದನ್ನು ಓಪನ್ ಮಾಡಿಬಿಟ್ಟು ಲಿಡ್ ಓಪನ್ ಮಾಡಿ ಅದು ಬೆಂದಿರುತ್ತೆ, ನೀರೆಲ್ಲ ಇರುತ್ತೆ, ಒಂದು ಸ್ವಲ್ಪ ನೀರಿರೋದೆಲ್ಲ ಇಂಬ್ರಿರುತ್ತೆ. ನಂತರ ನಾವು ರುಬ್ಕೊಂಡಿರೋವಂಥದ್ದು ಮಟನ್ದು ಅಂದರೆ ಸಾರಿ ಇದು ಮಸಾಲಾನ ಹಾಕ್ಕೋಬೇಕು. ಅದಕ್ಕೆ ಹಾಕ್ಕೊಂಡು ಎಷ್ಟು ಬೇಕೋ ಅಷ್ಟು ನಾವು ನೀರು ಹಾಕ್ಕೋಬೇಕು. ಆದಷ್ಟು chicken saaru ಏನಪ್ಪ ಅಂದರೆ ಸ್ವಲ್ಪ ನೀರಂಗಿದ್ರೇ ಚೆಂದ. ಅದು ಮಟನ್ ಸಾರು ತಿಕ್ಕಾಗಿರಬೇಕು, ಚಿಕನ್ ಸಾರಾದರೆ ಸ್ವಲ್ಪ ನೀರಾಗಿದ್ದರೆ ತುಂಬ ರುಚಿಯಾಗಿರುತ್ತೆ ತಿನ್ನೋದಕ್ಕೂ. ನಂತರ ಅದನ್ನು ಅದೇ ಚೆನ್ನಾಗಿ ಇನ್ನೊಂದು ಸ್ವಲ್ಪ ಅದರಲ್ಲಿರೋ ನೀರೆಲ್ಲ ಅಲ್ಲಾಡಿಸ್ಬಿಟ್ಟು ಹಾಕಿ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಮತ್ತು ಉಪ್ಪು ಬಾಯಲ್ಲಿ ಹಾಕ್ಕೊಂಡು ನೋಡಿ ಸಾರು ಉಪ್ಪು ಬೇಕಂದರೆ ಉಪ್ಪು ಹಾಕ್ಕೊಳ್ಳಿ. ಖಾರ ಕಡಿಮೆ ಆದರೆ ಸ್ವಲ್ಪ ಖಾರದ ಪುಡಿ ಹಾಕ್ಕೊಬೋದು ಇವಾಗಲೇ. ಇಲ್ಲಾಂದರೆ ನಾನು ತೋರಿಸಿರೋಷ್ಟು ಮಟ್ಟಿಗೆ ಖಾರ ಇದ್ದೇ ಇದೆ, ನಾನು ತೋರಿಸಿರೋಷ್ಟು ಹಾಕ್ಕೊಂಡ್ರೆ ನಿಜವಾಗ್ಲೂ ಖಾರ ಇದೆ. ನಿಮಗೂ ಇನ್ನೂ ಖಾರ ಬೇಕು ಅಂದರೆ ನೀವು ಖಾರದ ಪುಡಿ ಹಾಕ್ಕೊಬೋದು, ಇಲ್ಲಾಂದರೆ ಮೊದಲಿಗೆ ಸ್ವಲ್ಪ ಒಂದೆರಡು ಮೂರು ಮೆಣಸಿನ್ಕಾಯಿ ಜಾಸ್ತಿ ಹಾಕ್ಕೊಂಡ್ರೂ ನಡೆಯುತ್ತೆ. ಮೆಣಸು ಹಾಕ್ಕೋಬೇಕು, ಚೆನ್ನಾಗಿರುತ್ತೆ. ನಾನು ಮರೆತೆ ನಿಮ್ಗೆ ಹೇಳೋದು, ಸಾರಿ. ಮೆಣಸು ಅದ್ರಲ್ಲಿ ತೋರಿಸಿದ್ದೀನಿ, ಪ್ಲೇಟಲ್ಲಿದೆ, ಬಟ್ ನಮಗೆ ಹೇಳೋದು ಮರ್ತೋದೆ. ಮೆಣಸು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಸಾರು. ಚಿಕನ್ಗೆ ಚಳಿ ಚಳಿಗೆ ಸ್ವಲ್ಪ ಖಾರ ಖಾರವಾಗಿ ಮೆಣಸಿನ ರುಚಿ ಬಿದ್ದರೆ ತುಂಬಾ ಚೆಂದ ಇರುತ್ತೆ, ತಿನ್ನೋಕ್ಕೂ ಚೆಂದ, ತಿನ್ನೋಕ್ಕೆ ರುಚಿ ನೋಡೋಕ್ಕೆ ಚೆಂದ ಅಂತಾರಲ್ಲ, ಕಣ್ಣು ತುಂಬ್ಕೋಬೋದು, ಹಾಗೆ ಅದನ್ನು ನೋಡ್ತಾ ಹೊಟ್ಟೆನೂ ತುಂಬ್ಕೋಬೋದು. ಸೊ ನೋಡಿ, ತುಂಬ ಚೆನ್ನಾಗಿರುತ್ತೆ ಸಾರು. ಚೆನ್ನಾಗಿ ಇದು ಕುದಿ ಬರಬೇಕು ಸಾರು.
ಸಾರು ಸ್ವಲ್ಪ ಪ್ಲೇಟ್ ಕ್ಲೋಸ್ ಮಾಡಿಬಿಟ್ಟು ಕುದಿ ಬರಬೇಕು ಸಾರು. ಆವಾಗ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು 4ರಿಂದ 5 ವಿಸಿಲ್ ಬೇಕಾಗುತ್ತೆ. ಇದು ಮೂಳೆ ಕೋಳಿ ಆಗಿರೋದ್ರಿಂದ 4ರಿಂದ 5 ವಿಸಿಲ್ ಬೇಕೇ ಬೇಕು ಅದು. ಇಲ್ಲಾಂದರೆ ಅದು ಬೇಗ ಬೇಯೋಲ್ಲ, ಅಂದರೆ ಚೆನ್ನಾಗಿ ತಿನ್ನೋಕ್ಕಾಗಲ್ಲ, ಅದು ಬೆಂದಿರಲ್ಲ. ಸೊ ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ, ನನಗೆ ನೀರು ಕಡಿಮೆ ಅನ್ನಿಸ್ತು, ಆದ್ದರಿಂದ ನೀವು ನೋಡಿಬಿಟ್ಟು ಹಾಕ್ಕೊಳ್ಳಿ. ಮತ್ತು ಇನ್ನು ಹೀಗೆ ನನ್ನ ಚಾನಲ್ನ ಥರ ಥರ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ದಯವಿಟ್ಟು ನನ್ನ ಚಾನಲ್ನ ನೋಡಿ, ನನ್ನ ವೀಡಿಯೋಸ್ ಎಲ್ಲ ಫುಲ್ ಸ್ಕಿಪ್ ಮಾಡದೆ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನನ್ನ ಶಾರ್ಟ್ಸ್ ಕೂಡ ಇದೆ, ನಂದು ರೀಲ್ಸ್ ಹಾಕಿದ್ದೀನಿ, ಅದು ಸಹ ನೋಡಿ. ನನ್ನ ಚಾನಲ್ನೆಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನಿಮಗೇನಾದರೂ ನನ್ನ ವೀಡಿಯೋದಲ್ಲಿ ತಪ್ಪಿದರೆ ಕಾಮೆಂಟ್ ಮಾಡಿ, ನನಗೆ ಬೇಜಾರಾಗಲ್ಲ, ನಾನು ತಿದ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಅದೇನು ಏನೇ ಇದ್ದರೂ ಸಜೆಸ್ಟ್ ಮಾಡಿ, ಏನು ಪ್ರಾಬ್ಲಮ್ ಇದ್ದರೆ, ಏನಾದರೂ ಒಂದು ಮಿಸ್ಟೇಕ್ ಇದ್ದರೆ ನಾನು ಅದನ್ನು ಸರಿ ಮಾಡ್ಕೊತೀನಿ. Thank you so much guys, ಎಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತ. ಮತ್ತು ಈ ನೋಡಿ, ಈ ಥರ ಕುದಿ ಬರಬೇಕು ಸಾರು. ಚೆನ್ನಾಗಿ ಕುದ್ದಾದ ನಂತರ ನಾವು ಲಿಡ್ ಕ್ಲೋಸ್ ಮಾಡಿಬಿಟ್ಟು 4ರಿಂದ ಒಂದು 5 ವಿಸಿಲ್ ಹಾಕ್ಕೊಂಡ್ರೆ ಸಾಕು, ತುಂಬ ಚೆನ್ನಾಗಿರುತ್ತೆ ಸಾರು. ನಂತರ ನಿಮಗೆ ನಾನು ಮೇಯ್ನಾಗಿ ತೋರ್ಸೋದು ಮರ್ತೋದೆ, ಇದ್ರ ಜೊತೆ ಮೂಳೆ ಕೋಳಿ ಅಂದರೆ ಸಪ್ರೇಟಾಗಿ ಈ ಥರ ಸಿಗುತ್ತೆ. ಅದ್ರ ಮೊಟ್ಟೆ ಇರುತ್ತೆ, ಮತ್ತು ಈ ಥರ ಎಲ್ಲ ಇರುತ್ತೆ, ಅದು ಗೊಂಚಲು ಗೊಂಚಲು ಥರ ಇರುತ್ತೆ. ಅದು ಚೆನ್ನಾಗಿ ಕುದೀತಾ ಇರುತ್ತಲ್ಲವ, ಆವಾಗ ಹಾಕ್ಕೋಬೇಕು ಇದು ಈ ಮೊಟ್ಟೆನ. ಇದು ಸಪ್ರೇಟಾಗಿ ಕೊಡ್ತಾರೆ ಕವರಲ್ಲಿ ಅವರು. ನೀವು ಮೊದಲಿಗೆ ಹಾಕ್ಕೊಂಬಿಟ್ರೆ ಏನಾಗುತ್ತೆ ಅಂದರೆ, ನಾವು 5 ವಿಸಿಲ್ ಹಾಕಿರೋದ್ರಿಂದ ಅದು ಹೋಗ್ಬಿಡುತ್ತೆ. 5 ವಿಸಿಲ್ ನಾನು ಕೂಗ್ಸಿದ್ದಾಯಿತು, ಸಾರು ಇವಾಗ ಬೇಯ್ತಾ ಇದೆ ನೋಡಿ. ಆ ಬೇಯೋದ್ರಲ್ಲಿ ನಾನು ಇವಾಗ ಹಾಕಿದ್ದು ಮೊಟ್ಟೆ ತುಂಬ ಟೇಸ್ಟಿಯಾಗಿರುತ್ತೆ, ನೀವು ಟ್ರೈ ಮಾಡಿ, ತುಂಬಾ ರುಚಿಯಾಗಿರುತ್ತೆ. ಮುದ್ದೆಗೆ, ಅನ್ನಕ್ಕೆ, ಚಪಾತಿಗೆ, ದೋಸೆಗೆ, ರೊಟ್ಟಿಗೂ ಸಹ ತಿನ್ಬೋದು, ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ ಇದು ಸಾರು. ನೋಡಿ, ಈ ಥರ ಎಲ್ಲ ಹಾಕ್ಕೊಂಡು ತುಂಬ ಅಲ್ಲಾಡ್ಸೋಕೆ ಹೋಗಬೇಡಿ, ಏನು ಇದಾಗ್ಬಿಡುತ್ತೆ, ಏನಂದರೆ ಅದು ಒಡ್ಕೊಂಬಿಡುತ್ತೆ ಅಂತಾರಲ್ಲ, ಮೊಟ್ಟೆ ಇದಾಗ್ಬಿಡುತ್ತೆ. ನಿಧಾನಕ್ಕೆ ಅದ್ರ ಮೇಲೆಲ್ಲ ಸ್ವಲ್ಪ ಮಸಾಲ ಎಲ್ಲ ಸಾರು ಬೀಳೋ ಥರ ಹಾಕ್ಬಿಟ್ಟು ಒಂದು 5ರಿಂದ 10 ನಿಮಿಷ ಬಿಟ್ಟರೆ ಘಮ ಘಮ ಘಮವಾದ ಇದು ಏನಂತಾರೆ ಮೂಳೆ ಕೋಳಿ ಸಾರು, ಅಜ್ಜಿ ಅಡುಗೆ ಶೈಲಿಯ ಮೂಳೆ ಕೋಳಿ ಸಾರು ತುಂಬಾ ಚೆನ್ನಾಗಿರುತ್ತೆ, ರೆಡಿಯಾಗುತ್ತೆ. ನೋಡ್ತಾಯಿದ್ರೆ ತಿನ್ನಬೇಕು ಅನ್ನಿಸ್ತಾ ಇದೆ ನನಗಂತೂ. ನೀವು ನೋಡಿ ಟ್ರೈ ಮಾಡಿ, ಮತ್ತು ನಿಮ್ಮ ಮನೇಲಿಯವರೆಲ್ಲರೂ ಏನಂದರು ಅಂತ ನನಗೆ ನೀವು. ಈಗ sambar ready. Thank you for watching.